ಮೂವತ್ಮೂರು ವರ್ಷದಿಂದ ಅತಿಕ್ರಮಣದಾರನ ಬೀದಿಯಲ್ಲಿ ನಿಲ್ಲಿಸಿದ್ದಾರೆ ರವೀಂದ್ರ.
ಅರಣ್ಯ ಭೂಮಿ ಹೋರಾಟ ಬಿಟ್ಬಿಡ್ತೇನೆ, ಅವಶ್ಯಕತೆನೇ ಇಲ್ಲ.
ಮೂವತ್ತ್ ಮೂರು ಜನರಿಗೆ ಪಟ್ಟ ಕೊಡಿಸಿದ್ರೆ ನೀವು.
ಅವರಿಗೆ ಪಟ್ಟ ಕೊಡೋ ಜವಾಬ್ದಾರಿ ನಮ್ದಲ್ಲ.
ರವೀಂದ್ರ ನಾಯ್ಕರು ದುಡ್ಡಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. Sir sir no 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 no
ಇದು ಬಹಳ wrong interpretation. No no no, ನೀವು ಒಪ್ಪೋದಿಲ್ಲ. ಹೇಳಿ ಕೇಳಿ, ನಾನು ಕೇಳಿ, ನಿಮ್ಗೆ ದುಡ್ಡಿಲ್ಲ ಅಂದ್ರೆ ನನ್ನ ಹೆಂಡತಿ ಬಂದೇನಾರು ಹೇಳ್ತಾರೆ ರವಿನಾಯಕ್ ನಮ್ಮ ಗಂಡನ ಹತ್ರ ದುಡ್ಡಿಲ್ಲ ಅಂತೇಳಿ.
ಒಂದ್ ನಿಮಿಷ, ನೀವು ಮಾಧ್ಯಮದ ಎದುರಿಗೆ ಮಾತಾಡ್ತೀರಿ,
ನಾನು ಕೇಳ್ದೆ ಮಾತಾಡ್ತಿದ್ದೆ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀರಾ? ಕೊಟ್ರೆ ನಾ ಮಾತಾಡ್ತೇನೆ, ಇಲ್ಲ ನೀವೇ ಮಾತಾಡಬೇಡಿ.
ಮಾಡಿ, ನೀವು ಮಾತಾಡಕ್ಕೆ ಇಲ್ಲ ಸರ್. ನೀವು
ನಿಮ್ಮಲ್ಲಿ ಬಹಳ ದೊಡ್ಡ ಗೊಂದಲ ಇದೆ. ಪ್ರಶ್ನೆ ಕೇಳುವಾಗ ನಿಮ್ಮ ಭಾವನೆಯನ್ನು ನೋಡಿದಾಗ
ರವೀಂದ್ರ ನಾಯ್ಕರು ಜೀರೋ ಆಗ್ಬಿಡ್ತಾರೆ. ರವೀಂದ್ರ ನಾಯ್ಕರ ಮೇಲೆ ಇರುವಂತ ಭರವಸೆಯನ್ನು ಕಳ್ಕೊಳ್ತಾ ಇದ್ದಾರೆ.
ಇದು ನೈಜತೆ ಗೊತ್ತಿಲ್ಲ ನಿಮಗೆಲ್ಲ.
ಅದು ಇದನ್ನೇ ಮೇನ್ ದಂಧೆ ಮಾಡ್ಕೊಂಡಿದ್ರೆ ವಕೀಲ್ಕೆ ಉಪದಂಧೆ ಅಂತ ಜನ ಮಾತಾಡ್ತಾರೆ.
ನೋಡಿ, ನಾವೊಂದು ಮಾತು ಹೇಳ್ತೇನೆ, ಕೇಳುವಂತ ಪ್ರಶ್ನೆಗಳು ನೇರವಾಗಿ ಕೇಳಿ. ಉದ್ದೇಶ ಬೇರೆ ಆಗಿದ್ದು ಕೆಲವು ಪ್ರಶ್ನೆ ಅವಶ್ಯಕತೆ ಇಲ್ಲ. ಹೋರಾಟ ಮಾಡ್ತೇನೆ ಅಂತ ಯಾರು ಗಂಡು ತಂದು ಕೊಡೋದಿಲ್ಲ, ಅವನಿಗೆ ಅಧಿಕಾರ ಬೇಕು.